ಹಾಯ್ ಹೆಲೋ ಎಲ್ಲರಿಗೂ, welcome back to my channel. So ಇವತ್ತು ನೋಡ್ತಾ ಇದ್ದೀರಲ್ಲ ಬಿಳೆ ಹೋಳಿಗೆ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಸೊ ರುಚಿ ರುಚಿಯಾದ ಬಿಳೆ ಹೋಳಿಗೆ ಹೇಗೆ ಮಾಡೋದಂತ ನಾನು ಇವತ್ತು ತೋರಿಸ್ತೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ಈ ವಿಡಿಯೋನ ನೋಡಿ. ಫಸ್ಟ್ ನಾನು ಮೈದಾ ಹಿಟ್ಟನ್ನು ಜರಡಿ ಮಾಡಿಕೊಂಡು ಅದನ್ನು ನೆನೆ ನೆನಿಬೇಕಲ್ಲ, ಸೊ ಹಾಗಾಗಿ ಫಸ್ಟ್ ಮೈದಾ ಹಿಟ್ಟು ನೆನೆಸ್ಕೊಂಡ್ಬಿಡೋಣ. ಸೊ ತುಂಬ ತೆಳುವಾಗೂ ಬೇಡ, ತುಂಬ ಗಟ್ಟಿಯಾಗೂ ಬೇಡ, ಒಂದು ಮೀಡಿಯಮಲ್ಲಿ ನಾವು ನೆನೆಸ್ಕೊಳ್ಳೋಣ. ಸೊ ನೀವು ಸಿಹಿ ಹೋಳಿಗೆಗೆ ಹೇಗೆ ನೆನೆಸ್ಕೋತೀರೋ ಅದಕ್ಕಿಂತ ಸ್ವಲ್ಪ ಸ್ವಲ್ಪ ಗಟ್ಟಿ ಅಷ್ಟೇ. ನೋಡಿ ಇವಾಗ ನಾನು ಇಟ್ಟಿದ್ದೀನಿ. ಇದೊಂದು ಅರ್ಧ ಗಂಟೆ ಇಲ್ಲ ಒನ್ ಅವರ್ ಟೈಮ್ ಇದೆ, ಚೆನ್ನಾಗಿ ನೆನಿಬೇಕು. ಮೈದಾ ಹಿಟ್ಟು ಚೆನ್ನಾಗಿ ನೆಂದಷ್ಟು ತುಂಬ ಚೆನ್ನಾಗಿ ಬರ್ತವೆ ಹೋಳಿಗೆ. ಸೊ ಇಲ್ಲಿ ನಾನು ಒಂದು ಒಂದು ಕಾಲು ಚರಿಗೆ ನಾನು ನೀರು ಹಾಕ್ಕೊಂಡಿದ್ದೀನಿ. ಇವಾಗ ಇಲ್ಲಿ ರುಚಿಗೆ ತಕ್ಕಷ್ಟಕ್ಕಿಂತನೂ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳೋಣ ಮುದ್ದೆಗೆ, ಯಾಕಂದರೆ ಬಿಳೆ ಹೋಳಿಗೆ ಎಲ್ಲ ತಿಂದರೆ ಸ್ವಲ್ಪ ಬಾಯಿಗೆ ರುಚಿ ಇರಬೇಕು. ಇಲ್ಲಿ ನಾನು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಅಕ್ಕಿ ಹಿಟ್ಟು ಚೆನ್ನಾಗಿರಬೇಕು, ಫ್ರೆಶ್ ಆಗಿರಬೇಕು, ತುಂಬ ಚೆನ್ನಾಗಿ ಬರುತ್ತೆ ಹೋಳಿಗೆ. ಸೊ ನಾನಿಲ್ಲಿ ಅಕ್ಕಿ ತೊಗೊಂಡಿದ್ದೀನಿ. ಇವಾಗ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಸೊ ಈ ಹಿಟ್ಟನ್ನು ಸ್ವಲ್ಪ ನಾನು ಇನ್ನೊಂದು ಬೌಲಿಗೆ ಹಾಕ್ಕೊಂಡು ಇದರಿಂದ ಅಂಬ್ಲಿ ಗಂಜಿ ಮಾಡ್ಕೋತೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಅಲ್ಲಿ ನೀರು ಕುದಿ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಚೆನ್ನಾಗಿ ಕುದಿ ಬಂದ ತಕ್ಷಣ ಈ ಥರ ಅಂಬ್ಲಿ ಮಾಡಿಕೊಂಡು ಅದರೊಳಗೆ ಹಾಕೋಣ. ನೋಡಿ ಇವಾಗ ಇದು ತೆಳುವಾಗಿ ಮಾಡಿಕೊಂಡ್ರೂ ಪರವಾಗಿಲ್ಲ, ತುಂಬ ಗಟ್ಟಿ ಇರಬಾರ್ದು. ಸೊ ಗಂಟಿ ಇಲ್ದಂಗೆ ನಾವು ಇದನ್ನು ಅಂಬ್ಲಿ ಮಾಡ್ಕೊಳ್ಳೋಣ. ನೋಡಿ ಈ ಥರ ಕ್ವಾಂಟಿಟಿಯಲ್ಲಿ ಇದ್ದರೆ ಸಾಕು, ಇಲ್ಲ ಸ್ವಲ್ಪ ತೆಳುವಾಗೂ ಮಾಡ್ಕೋಬಹುದು. ಇವಾಗ ನೀರು ಚೆನ್ನಾಗಿ ಕುದೀತಾ ಇದೆ ನೋಡಿ. ಇದನ್ನು ಹಾಕಿ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಗಂಟು ಇಲ್ದಂಗೆ ನಾವು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೀವು ಫಸ್ಟ್ ಟೈಮ್ ಮಾಡ್ತಾ ಇದ್ದೀರಾ ಅಂದರೆ ಒಂದು ಸ್ಪೂನು ಇಲ್ಲ ಒಂದೂವರೆ ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ, ಸ್ವಲ್ಪನೂ ಗಂಟಾಗೋದಿಲ್ಲ, ತುಂಬ ಸಾಫ್ಟಾಗೂ ಕೂಡ ಬರುತ್ತೆ. ನಾನಿಲ್ಲಿ ಎಣ್ಣೆ ಏನು ಹಾಕ್ತಾಯಿಲ್ಲ. ಸೊ ನಾನು ತುಂಬ ಸರ್ತಿ ಮಾಡಿದ್ದೀನಿ, ಹಾಗಾಗಿ ಎಣ್ಣೆಯನ್ನು ಹಾಕ್ತಿಲ್ಲ. ಇವಾಗ ಚೆನ್ನಾಗಿ ಬೆಂದಾಗಿದೆ. ಒಂದು ಹದಕ್ಕೆ ಬಂದಾಗ ನಾವು ಒಣ ಹಿಟ್ಟು ಎಷ್ಟು ಬೇಕೋ ಅಷ್ಟು ಒಣ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಸೊ ಒಂದು ಗಂಜಿ ಮಾಡಿಕೊಂಡು ಹಾಕ್ಕೊಂಡಾಗ ಸೊ ಅದು ಚೆನ್ನಾಗಿ ಕುದಿ ಆದಮೇಲೆ ಈ ಥರ ಒಣ ಹಿಟ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಇದು ಚೆನ್ನಾಗಿ ಕರೆಕ್ಟ್ ಹದದಲ್ಲಿದೆ. ಇವಾಗ ಇದೆಲ್ಲ ಸ್ವಲ್ಪ ಒಂದು ಐದರಿಂದ ಹತ್ತು ನಿಮಿಷ ಇಲ್ಲ ಎಂಟು ನಿಮಿಷ ಚೆನ್ನಾಗಿ ಬೇಯಬೇಕು. ನೋಡೋಣ ಇವಾಗ ಮುದ್ದೆ ಆಗಿದೆ ಅಂತೇಳಿ. ನೋಡಿ ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಾಗಿದೆ. ತುಂಬ ಗಟ್ಟಿನೂ ಮಾಡ್ಕೋಬಾರ್ದು, ಒಂದು ಸ್ವಲ್ಪ ಸಾಫ್ಟಾಗಿರಬೇಕು. ಅಂದರೆ
ನೋಡಿ, ಮುದ್ದೆ ರೆಡಿಯಾಗಿದೆ. ಇವಾಗ ಇದೊಂದು ಪರ್ಫೆಕ್ಟಾಗಿ ರೆಡಿಯಾಗಿದೆ. ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಟಿದ್ದೆ. ಇವಾಗ ಇದೊಂದು ತಟ್ಟೆಗೆ ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಳ್ಳೋಣ. ಈ ಥರ ನೋಡಿ, ಈ ಥರ ಒಂದು ತಟ್ಟೆಗೆ ಹಾಕ್ಕೊಳ್ಳೋಣ.
ಇವಾಗ ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಚೆನ್ನಾಗಿ ನಾದ್ಕೊಳ್ಳೋಣ. ತುಂಬ ಚೆನ್ನಾಗಿ ಬಂದಿದೆ ಮುದ್ದೆ. ನೋಡಿ, ಹೀಗೆ ಚೆನ್ನಾಗಿ ನಾದ್ಕೊಂಬಿಟ್ಟು ಇದು ತುಂಬ ಗಟ್ಟಿನೂ ಇರಬಾರ್ದು ಮುದ್ದೆ. ನೋಡಿ, ಈ ಥರ ಈ ಥರ ಇದ್ದರೆ ಸಾಕು. ತುಂಬ ಗಟ್ಟಿಯಾದರೆ ಅಷ್ಟು ಸಾಫ್ಟ್ ಬರಲ್ಲ. ಸೊ ಬಿಸಿ ಬಿಸಿ ಇರೋದ್ರಿಂದ ಕೈಯೆಲ್ಲ ಕೆಂಪಾಗ್ತಿದ್ದಾವೆ. ಸೊ ಹೀಗೆ ಸ್ವಲ್ಪ ಸಾಫ್ಟಾಗಿರಬೇಕು. ತುಂಬ ಗಟ್ಟಿ ಇದ್ದರೆ ಹೋಳಿಗೆ ಎಲ್ಲ ಸ್ವಲ್ಪ ಎಟ್ಟಿಯಾಗಿ ಬರ್ತವೆ. ನೋಡಿ, ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಉಂಡೆ ಮಾಡಿಕೊಂಡ್ರೆ ಆಯಿತು. ನಾನು ಒಂದು ಮೀಡಿಯಮ್ ಸೈಜಲ್ಲಿ ಉಂಡೆನ ರೆಡಿ ಮಾಡ್ಕೊಂಡು ಇಟ್ಕೋತೀನಿ. ನೋಡಿ, ಹೀಗೆ ಎಲ್ಲನೂ ಉಂಡೆ ಮಾಡ್ಕೊಳ್ತೀನಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟ್ ಕೂಡ ಆಗಿರುತ್ತೆ. ಹಾಕಿ ತೋರಿಸ್ತೀನಿ ಯಾವ ಥರ ಇರುತ್ತೆ ಅಂತೇಳಿ. ಅಲ್ಲಿಗೆ ನಾನು ಫಸ್ಟು ಉಂಡೆಗಳನ್ನು ರೆಡಿ ಮಾಡ್ಕೋತೀನಿ, ಬೇಗ ಬೇಗ ಆಗಿಬಿಡ್ತದೆ. ಇನ್ನು ಸ್ವಲ್ಪ ಬಿಸಿನೇ ಇದೆ ಇದು. ಎಲ್ಲನೂ ಹೀಗೆ ಉಂಡೆ ಮಾಡ್ಕೋತೀನಿ. ಇನ್ನು ಸ್ವಲ್ಪ ಮುದ್ದೆ ಕೂಡ ಇದೆ ನೋಡಿ. ಇವಾಗೆಲ್ಲ ರೆಡಿ ಮಾಡ್ಕೋತೀನಿ ಬೇಗ ಬೇಗ.
ಈ ಥರ ಉಂಡೆ ಎಲ್ಲ ರೆಡಿ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಅಂದರೆ ಬೇಗ ಬೇಗ ಹೋಳಿಗೆ ಹಾಕ್ಕೊಳ್ಬೋದು, ಹಾಗಾಗಿ ರೆಡಿ ಮಾಡ್ಕೊಂಡಿದ್ದೀನಿ.
ನೋಡಿ ಆಗಲೇ
ನೋಡಿ, ಹಿಟ್ಟು ಚೆನ್ನಾಗಿ ನೆಂದಿದೆ. ಸೊ ಎಷ್ಟು ಚೆನ್ನಾಗಿ ನೆಂದಿದೆ, ತುಂಬ ಈ ಥರ ಇದ್ದರೆ ಸಾಕು. ಇವಾಗ ಹೋಳಿಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಲ್ಲ, ಹೋಳಿಗೆ ಹಾಕೋದು ತೋರಿಸ್ತೀನಿ ಹೇಗೆ ಅಂತ. ಹೋಳಿಗೆ ಪೇಪರ್ ತೊಗೊಂಡಿದ್ದೀನಿ, ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋಣ. ಇವಾಗ
ಧೂಲ ಹೋತು.
ಪುಸ್ಲ ಈ ಥರ ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಸೊ ಮೇಲೆ ಎಕ್ಸ್ಟ್ರಾ ಬಂದಿರೋದನ್ನು ನಾನು ತೆಗಿತೀನಿ. ಸೊ ತೊಗೊಳ್ಳುವಾಗ ಸ್ವಲ್ಪ ಜಾಸ್ತಿ ತೊಗೋತೀನಿ. ನೋಡಿ, ಈ ಥರ ಇಟ್ಬಿಟ್ಟು ನೀವು ಸಿಹಿ ಹೋಳಿಗೆ ಮಾಡ್ತೀರಲ್ಲ ಅದೇ ಥರ ಇದನ್ನು ಕವರ್ ಮಾಡ್ಕೋಬೇಕು. ನೋಡಿ, ಈ ಥರ ಮಾಡಿಕೊಂಡ್ರೆ ಕರೆಕ್ಟಾಗಿ ಫಿಲ್ ಆಗುತ್ತೆ. ಸೊ ಎಕ್ಸ್ಟ್ರಾ ಬಂದಿರೋದನ್ನು ನಾನು ತೆಗಿತೀನಿ. ನೋಡಿ, ಸ್ವಲ್ಪ ಪ್ರೆಸ್ ಮಾಡಿಕೊಂಡು
ನೋಡಿ, ಸ್ವಲ್ಪ ಪ್ರೆಸ್ ಮಾಡಿಕೊಂಡೆ. ಇವಾಗ ಇದಕ್ಕೂ ಕೂಡ ಸ್ವಲ್ಪ ಎಣ್ಣೆ ಸ್ಪ್ರೆಡ್ ಮಾಡಿ, ಅಂಟ್ಕೋಬಾರ್ದು ಅಂತ ಸ್ವಲ್ಪ ಎಣ್ಣೆ ಸ್ಪ್ರೆಡ್ ಮಾಡಿ ಈ ಥರ ತೆಳುವಾಗಿ ನಾವು ಮಾಡ್ಕೊಳ್ಳೋಣ ಹೋಳಿಗೆ. ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ, ತುಂಬ ಸಾಫ್ಟಾಗಿ ಬರುತ್ತೆ ಹೋಳಿಗೆ. ಸೊ ಈ ಹೋಳಿಗೆ ಅಂತೂ ನಾನ್ ವೆಜ್ಜಿಗಂತೂ ತುಂಬ ಚೆನ್ನಾಗಿರುತ್ತೆ.
ಶೀಕರಣೆ, ಮಾವಿನ ಹಣ್ಣಿನ ಶೀಕರಣೆ, ಹಾಗೆ ಮಟನ್ ಚಾಪ್ಸು, ಆಮೇಲೆ ಚಿಕನ್ ಡ್ರೈ ಈ ಥರ ಮಾಡಿಕೊಂಡು ತಿನ್ಬೋದು. ತುಂಬ ನಾನ್ ವೆಜ್ ಅವರಿಗೆ ಈ ಥರ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ವೆಜಿಟೇರಿಯನ್ ತಿನ್ನೋರ್ಗಂತೂ ಟೊಮೊಟೊ ಚಟ್ನಿ, ಟೊಮೊಟೊ ಕರಿ, ಹಾಗೆ ಮಶ್ರೂಮ್ ಗ್ರೇವಿ, ಪನ್ನೀರ್ ಗ್ರೇವಿ, ಈ ಥರ ಗ್ರೇವಿಗಳಿಗೆ, ಆಲೂಗಡ್ಡೆ ಕುರ್ಮಾ, ಸೊ ಈ ಥರ ಗ್ರೇವಿಗಳಿಗೆ ಕುರ್ಮಾಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ಇದು ಎರಡಕ್ಕೂ ಕೂಡ ತುಂಬ ಒಳ್ಳೆ ಕಾಂಬಿನೇಷನು. ಸೊ ನನ್ನ ಮನೆಯಲ್ಲಿ ನನ್ನ ಮಗಳಂತೂ ಫುಲ್ಲು ಸಪ್ಪೆ ಹೋಳಿಗೆನೇ ತಿಂದ್ಬಿಡ್ತಾಳೆ, ಅಷ್ಟು ಇಷ್ಟ ಅವಳಿಗೆ ಸಪ್ಪೆ ಹೋಳಿಗೆ. ಅದಕ್ಕೇನು ನೀವು ಕೊಟ್ಟಿಲ್ಲ ಅಂದರೂ ಪರವಾಗಿಲ್ಲ, ಸಪ್ಪೆ ಹೋಳಿಗೆ ಎರಡು ಮೂರು ತಿಂದುಬಿಡ್ತಾಳೆ, ಅವಳಿಗೆ ಅಷ್ಟು ಇಷ್ಟ. ನೋಡಿ, ಹೀಗೆ ನಾನು ಎಲ್ಲ ಹೋಳಿಗೆನೂ ಮಾಡ್ಕೋತೀನಿ. ಸೊ ಹೀಗೆ ನಾನು ಮೈದಾ ಹಿಟ್ಟು ಕೈಯಲ್ಲಿ ಸ್ವಲ್ಪ ಎಣ್ಣೆ ಹಚ್ಕೊಂಡು ಸ್ಪ್ರೆಡ್ ಮಾಡಿಕೊಂಡು ಆ ಹೂರಣನ ನಾನು ಹೀಗೆ ಫಿಲ್ ಮಾಡ್ಕೋತೀನಿ. ಸೊ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಹಂಚಲ್ಲಿ ಬರ್ತಾ ಇದೆ. ಸೊ ಇದು ತುಂಬಾ ಜಾಸ್ತಿ ರೋಸ್ಟು ಕೂಡ ಆಗಬಾರ್ದು, ಗೋಲ್ಡನ್ ಕಲರ್ ಬಂದ ತಕ್ಷಣವೇ ನಾವು <clears throat> ಇದು ಮಾಡ್ಕೋಬೇಕು. ಎಷ್ಟು ಸಾಫ್ಟ್ ಬರ್ತಾ ಇದೆ ಅಂದರೆ ನಿಮಗೆ ನೋಡಿದ್ರೇ ಗೊತ್ತಾಗ್ತಾ ಇದೆ ಎಷ್ಟು ಸಾಫ್ಟ್ ಬರ್ತಾ ಇದೆ ಅಂತ ಹೇಳಿ. ನೋಡಿ, ಫಸ್ಟ್ ಹೋಳಿಗೆ ರೆಡಿಯಾಗಿದೆ, ನೋಡಿದ್ರೇ ಗೊತ್ತಾಗ್ಬಿಡುತ್ತೆ ಸಾಫ್ಟ್ ಬರ್ತಾ ಇದೆ ಅಂತ. ಈ ಥರನೇ ಸಾಫ್ಟ್ ಬರಬೇಕು ನಮಗೆ, ಜಾಸ್ತಿ ಮೈದಾ ಹಿಟ್ಟು ತೊಗೊಳ್ಬಾರ್ದು. ಸೊ ಅದಕ್ಕೆ ಫಿಲ್ ಮಾಡ್ಕೊಳ್ಳೋಕ್ಕೆ ಎಷ್ಟು ಬೇಕೋ ಅಷ್ಟೇ ತೊಗೋಬೇಕು, ಅಂದರೆ ಅದು ತುಂಬ ಚೆನ್ನಾಗಿ ಬರುತ್ತೆ. ಸೊ ನೀವು ಮುದ್ದೆ ಮಾಡ್ಕೊಳ್ಳುವಾಗ ಒಂದು ಒಂದು ಒಂದೂವರೆ ಸ್ಪೂನ್ ಎಣ್ಣೆ ಕೂಡ ಹಾಕ್ಕೋಬೋದು, ಗಂಟು ಆಗಬಾರ್ದು ಅಂದರೆ. ನೀವು ಹೇಗೆ ಮಾಡಿದ್ರೂ ಗಂಟಾಗಲ್ಲ. ನೋಡಿ, ಇದೇ ಥರ ಎಲ್ಲ ಹೋಳಿಗೆನೂ ಹಾಕೋತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಬರ್ತಾ ಇದ್ದಾವೆ. ಬಿಸಿ ಬಿಸಿನೇ ನನ್ನ ಮಗಳು ತಿಂದ್ಬಿಟ್ಲು, ಅವಳಿಗೆ ಇಷ್ಟ ಅಂತ ಹೇಳಿ ನಾನೇ ಫೋರ್ಸ್ ಮಾಡಿ ಅವಳಿಗೆ ಕೊಡ್ತಾಯಿದ್ದೆ, ತಿನ್ನು ತಿನ್ನು ಅಂತ ಹೇಳಿ.
ಸೊ ಯಾರೆಲ್ಲ ಈ ರೆಸಿಪಿನ ಟ್ರೈ ಮಾಡಿಲ್ಲ ಖಂಡಿತ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ವೆಜ್ಜು ಕೂಡ, ನಾ ವೆಜ್ ಇಲ್ಲ ನಾನ್ ವೆಜ್ಜಿಗೂ ಕೂಡ ಎಲ್ಲ ಚೆನ್ನಾಗಿರುತ್ತೆ. ಸೊ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದೆಯಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Okay, bye bye friends, take care.